ಅಕ್ರಮ ಸಕ್ರಮ ಫೈಲು ಒಬ್ಬ ಶಾಸಕನ ಕಚೇರಿಗೆ ಹೋಗಿ ಅಲ್ಲಿಂದ ತಹಶೀಲ್ದಾರ್ ಕಚೇರಿಗೆ ಹೋಗಿ ಮಂಜೂರು ಮಾಡುವ ಪದ್ಧತಿ ಹಿಂದಿನ ಎಲ್ಲಾ ಶಾಸಕರ ಅವಧಿಯಲ್ಲಿ ಇರಲಿಲ್ಲ. ಇವತ್ತು ಅದು ನಡೀತಾ ಇದೆ. ಹಾಗಾಗಿ ಭ್ರಷ್ಟಾಚಾರ ಶಾಸಕರ ಕಚೇರಿಯಿಂದಲೇ ಆರಂಭಗೊಳ್ತಾ ಇದೆ ಎಂದು ಮಾಜಿ ಶಾಸಕ ಸಂಜೀವ ಮಠಂದೂರು ಆರೋಪವನ್ನ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಭಿವೃದ್ಧಿಯಲ್ಲಿ ಸುದ್ದಿ ಮಾಡಬೇಕಾಗಿದ್ದ ಪುತ್ತೂರು ಲಂಚಾವತಾರದಲ್ಲಿ ಸುದ್ದಿ ಮಾಡ್ತಾ ಇದೆ. ಪುತ್ತೂರಿನಲ್ಲಿ ಲೋಕಾಯುಕ್ತ ದಾಳಿಯಾದಾಗ ತಹಶೀಲ್ದಾರ್ ಪರಾರಿಯಾಗಿದ್ದು ಪುತ್ತೂರಿನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಆಗಿದೆ. ಭ್ರಷ್ಟಾಚಾರ ಲಂಚಾವತಾರ ಹಿಂದೆಯೂ ಇತ್ತು. ನಾನು ಶಾಸಕನಾಗಿದ್ದ ಸಂದರ್ಭ ಇದ್ದ ತಹಶೀಲ್ದಾರ್ ಡಾಕ್ಟರ್ ಸಂದೀಪ್ ಅವರು ಭ್ರಷ್ಟಾಚಾರ ಮಾಡ್ತಾ ಇರುವ ಮಾಹಿತಿ ತಿಳಿದು ನಾನೇ ನಮ್ಮ ಕಾರ್ಯಕರ್ತರ ಮೂಲಕ ಲೋಕಾಯುಕ್ತಕ್ಕೆ ಹಿಡಿಸಿಕೊಟ್ಟಿದ್ದೇನೆ. ಭ್ರಷ್ಟಾಚಾರ ಸಹಿಸಿಕೊಳ್ಳುವುದಿಲ್ಲ ಎಂದು ನಾನು ಆಗ್ಲೇ ಭ್ರಷ್ಟಾಚಾರಿಗಳನ್ನ ಕಳುಹಿಸುವ ಕೆಲಸ ಮಾಡಿದ್ದೇನೆ. ಪುತ್ತೂರಿನ ಶಾಸಕರು ಚುನಾವಣೆಯಲ್ಲಿ ಗೆದ್ದ ತಕ್ಷಣ ಭ್ರಷ್ಟಾಚಾರ ಬಿಜೆಪಿಯವರು ಮಾಡಿದ್ದಾರೆ, ಅಕ್ರಮ ಸಕ್ರಮದಲ್ಲಿ ಭ್ರಷ್ಟಾಚಾರ ಆಗಿದೆ ಎಂದು ಹೇಳಿದಾಗ ಜನ ಅದನ್ನು ನಂಬಿದ್ರು. ಆದ್ರೆ ಇದೇ ಸಂದರ್ಭ ಪುತ್ತೂರಿಗೆ ಲೋಕಾಯುಕ್ತದಲ್ಲಿ ಟ್ರ್ಯಾಪ್ ಆಗಿ ಜೈಲು ಶಿಕ್ಷೆ ಅನುಭವಿಸಿ ಬಂದ ತಹಶೀಲ್ದಾರ್ ಅವರು ಅಕ್ರಮ ಸಕ್ರಮ 94C ಸಿಸಿಯಲ್ಲಿ ಮಂಜೂರಾತಿ ಮಾಡುವಾಗ ಎಷ್ಟು ನ್ಯಾಯ ಕೊಟ್ಟಿರಬಹುದು ಎಂಬುದನ್ನ ಕೂಡ ಚಿಂತಿಸಬೇಕು. ಯಾಕೆಂದ್ರೆ ಇವತ್ತು ತಾಲೂಕು ಕಚೇರಿಯಲ್ಲಿ ಅಕ್ರಮ ಸಕ್ರಮದ ಎನ್ಒಸಿಗೆ ಲಂಚ ಪಡೆಯಬೇಕಾದ್ರೆ ಅಕ್ರಮ ಸಕ್ರಮದಲ್ಲಿ ಎಷ್ಟು ದುಡ್ಡು ತೆಗೆದುಕೊಂಡಿರ್ಲಿಕ್ಕಿಲ್ಲ ಎಂದು ಜನರು ಮಾತನಾಡ್ತಿದ್ದಾರೆ. ಇವತ್ತು ಅರ್ಜಿಗಾರರಿಗೆ ಅಕ್ರಮ ಸಕ್ರಮದಲ್ಲಿ ಎಷ್ಟು ದುಡ್ಡು ತೆಗೆದುಕೊಂಡಿರ್ಲಿಕ್ಕಿಲ್ಲ ಎಂದು ಜನರು ಮಾತನಾಡಬೇಕಾಗಿದ್ರೆ ಇವತ್ತು ಅರ್ಜಿದಾರರಿಗೆ ನ್ಯಾಯ ಕೊಡಬೇಕು ಎಂದು ಆಗ್ರಹಿಸಿದ ಅವರು, ಇಂದಿನ ನಿಕಟಪೂರ್ವ ತಹಶೀಲ್ದಾರ್ ರಾತ್ರಿ ಬೆಳಗ್ಗೆ ಆಗುವಾಗ ಸಾಗುವಾಲಿ ಚೀಟಿ ಹಕ್ಕುಪತ್ರ ಕೊಟ್ಟಿದ್ದಾರೆ ಎಂದು ನನಗೆ ಮಾಹಿತಿ ಕೂಡ ಬಂದಿದೆ. ಆ ನಿಕಟಪೂರ್ವ ತಹಶೀಲ್ದಾರ್ ಅವಧಿಯಲ್ಲಿ ಆದ ಎಲ್ಲಾ ಅಕ್ರಮ ಸಕ್ರಮ ಮಂಜೂರಾತಿಯನ್ನ ಲೋಕಾಯುಕ್ತ ತನಿಖೆ ಮಾಡಬೇಕು. ಅದು ನ್ಯಾಯಯುತವಾಗಿ ಆಗಿದ್ದ ಅಥವಾ ಭ್ರಷ್ಟಾಚಾರದಿಂದ ಕೂಡಿದ್ಯಾ ಎಂದು ತನಿಖೆ ಮಾಡಬೇಕು. ಅದರ ಜೊತೆಯಲ್ಲಿ ಶಾಸಕರ ಕಚೇರಿಗೆ ಅಕ್ರಮ ಸಕ್ರಮ ಕಡತ ಹೋಗಿ ಮತ್ತೆ ತಹಶೀಲ್ದಾರ್ ಕಚೇರಿಗೆ ಹೋಗ್ತಾ ಇರೋದು ಭ್ರಷ್ಟಾಚಾರಕ್ಕೆ ಮೂಲಕ ಶಾಸಕರ ಕಚೇರಿಗೆ ಆಗಿರೋದು ಕಂಡು ಬರ್ತಾ ಇದೆ ಎಂದು ಆರೋಪಿಸಿದ್ರು. ಇನ್ನು ಒಬ್ಬ ಅರ್ಜಿ ಕೊಟ್ಟಾಗ ಅದು ಗ್ರಾಮಾಧಿಕಾರಿಯಿಂದ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಹೋಗ್ತದೆ. ಅವರು ಅದನ್ನ ಪರಿಶೀಲನೆ ಮಾಡಿ ತಹಶೀಲ್ದಾರ್ ಸಹಿ ಮಾಡಿ ಸಮಿತಿ ಸಭೆಗೆ ಇಡಬೇಕು. ಶಾಸಕರ ನೇತೃತ್ವದ ಸಮಿತಿ ಅದನ್ನ ಮಂಜೂರು ಮಾಡ್ತದೆ. ಆದ್ರೆ ಇಲ್ಲಿ ಎಲ್ಲಿಯೂ ಶಾಸಕರ ಕಚೇರಿಗೆ ಕಡತ ಹೋಗುವ ಉಲ್ಲೇಖವಿಲ್ಲ. ಆದ್ರೆ ಇವತ್ತು 100ಕ್ಕೆ 100 ರಾಜಕೀಯವನ್ನ ಅಕ್ರಮ ಸಕ್ರಮ ಮತ್ತು 94C ಮತ್ತು ಸಿಸಿಯಲ್ಲಿ ಮಾಡ್ತಿದ್ದಾರೆ. ಹಾಗಾಗಿ ಈ ಎಲ್ಲಾ ಬೆಳವಣಿಗೆಯಲ್ಲಿ ತಹಶೀಲ್ದಾರ್ ಪರಾರಿಯಾಗಿ ರಕ್ಷಣೆಗಾಗಿ ಶಾಸಕರ ಮನೆಗೆ ಮತ್ತು ಕಚೇರಿಗೆ ಹೋಗಿರಬಹುದೆಂದು ಜನರು ಮಾತನಾಡಿಕೊಳ್ತಿದ್ದಾರೆ. ಹಾಗಾಗಿ ಪುತ್ತೂರಿನಲ್ಲಿ ಭ್ರಷ್ಟಾಚಾರವನ್ನ ಪೋಷಣೆ ಮಾಡುವ ಕೆಲಸ ಆಗ್ತಾ ಇದೆ ಎಂದು ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು, ನಗರ ಮಂಡಲದ ಅಧ್ಯಕ್ಷ ಶಿವಕುಮಾರ್, ಕಾರ್ಯದರ್ಶಿ ಶಶಿಧರ್ ನಾಯಕ್ ಉಪಸ್ಥಿತರಿದ್ದರು.
ಮಂಜೂರಾತಿ ಮಾಡುವಾಗ ಜನರಿಗೆ ನ್ಯಾಯ ಕೊಟ್ಟಿರ್ಬೋದಾ?
ಖಂಡಿತ ನ್ಯಾಯ ಕೊಟ್ಟಿರಲಿಕ್ಕಿಲ್ಲ. ಅಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಇವತ್ತು ಜನ ಭಾವಿಸ್ತಾ ಇದ್ದಾರೆ. ಒಬ್ಬ ತಾಲೂಕು ಆಫೀಸಲ್ಲಿ ಅಕ್ರಮ ಸಕ್ರಮ ಜಾಗದಾಗ NOCಗೆ ದುಡ್ಡು ತಗೊಳ್ಬೇಕಿದ್ರೆ ಅಕ್ರಮ ಸಕ್ರಮದಲ್ಲಿ ಎಷ್ಟು ದುಡ್ಡು ತಗೊಳ್ಳಿಕ್ಕಿಲ್ಲ ಅಂತೇಳಿ ಜನ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ನಾನು ಹೇಳುವಂಥದ್ದು, ಜನರಿಗೆ ಅನ್ಯಾಯ ಆಗಬಾರ್ದು. ಯಾರ್ಯಾರು ಫಾರ್ಮ್ ನಂಬರ್ 57ರಲ್ಲಿ ಅಕ್ರಮ ಸಕ್ರಮ ಅರ್ಜಿ ಕೊಟ್ಟಿದ್ದಾರೋ, 94 CCಯಲ್ಲಿ ಅರ್ಜಿ ಕೊಟ್ಟು ನಿವೇಶನಕ್ಕೆ ಇವತ್ತು ಕಾಯ್ತಾ ಇದ್ದಾರೋ ಅವರಿಗೆ ನ್ಯಾಯ ಕೊಡಬೇಕು. ಹಿಂದಿನ ತಹಸೀಲ್ದಾರ್ ತುಂಬ ಜನರಿಗೆ ಅವರು ರಾತ್ರಿ ಬೆಳಕಾಗುವಾಗ ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತೇಳಿ ನನ್ನ ಒಂದು ಮಾಹಿತಿಗೆ ಬಂದಿದೆ. ಆ ನಿಕಟಪೂರ್ವ ತಹಸೀಲ್ದಾರರ ಅವಧಿಯಲ್ಲಿ ಆದಂಥ ಎಲ್ಲ ಅಕ್ರಮ ಸಕ್ರಮ ಮತ್ತು 94C Lokayukta ತನಿಖೆ ಮಾಡಬೇಕು. ಅದು ನ್ಯಾಯಯುತವಾಗಿ ಆಗಿದ ಅಲ್ಲ, ಭ್ರಷ್ಟಾಚಾರದಿಂದ ಕೂಡಿದ ಅಂತ ಹೇಳುವಂಥದ್ದನ್ನು ಒಂದು ಮಾಡಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಾನು ಈಗಲೇ ಉಲ್ಲೇಖ ಮಾಡಿದಾಗೆ NOCಗೆ ಇವತ್ತು ಲಂಚ ಇಲ್ಲಿ ಕೇಳ್ತಾರೆ. ಅಕ್ರಮ ಸಕ್ರಮದಲ್ಲಿ ಎಷ್ಟಾಗಿರ್ಬೋದು? ಅಕ್ರಮ ಸಕ್ರಮ ಬಹುಶಃ ನಾನು ಕಂಡುಕೊಂಡಾಗೆ ವಿನಯ್ ಕುಮಾರ್ ಸೊರಕೆಯ ಕಾಲದಿಂದ ಆರಂಭ ಆಯ್ತದು. DV Sadananda ಗೌಡರಿದ್ದರು, ಶಕುಂತಲ ಶೆಟ್ಟರು BJPಯಲ್ಲಿದ್ದರು, ಕಾಂಗ್ರೆಸ್ಸಲ್ಲಿದ್ದರು, ಮಲ್ಲಿಕಾ ಪ್ರಸಾದ್ ಇದ್ದರು, ಸಂಜೀವ ಮಠಂದೂರು ಇದ್ದರು. ಆದರೆ ಒಬ್ಬ ಶಾಸಕನ ಕಚೇರಿಗೆ ಹೋಗಿ ಅವನಿಗೆ ಅಕ್ರಮ ಸಕ್ರಮದ ಫೈಲನ್ನು ಅಲ್ಲಿಟ್ಟು ಅಲ್ಲಿಂದ ತಹಸೀಲ್ದಾರ್ ಕಳಿಸಿ ಅಲ್ಲಿಂದ ಮಂಜೂರು ಮಾಡುವಂಥ ಪದ್ಧತಿ ನಮ್ಮಲ್ಲಿ ಇರಲಿಲ್ಲ. 94 CC ಇರಲಿಲ್ಲ. ಇವತ್ತೇನಾಗಿದೆ ಅಂದರೆ ಶಾಸಕರ ಕಚೇರಿಗೆ ಹೋಗದೆ ಯಾರ್ದು ಫೈಲ್ ಈಗ ಮುಂದೆ ಹೋಗುವುದಿಲ್ಲ. ಇದರ ಅರ್ಥ ಏನು ಅಂದರೆ ಬಹುಶಃ ನನ್ಗೆ ಕಾಣ್ತದೆ ಭ್ರಷ್ಟಾಚಾರ ಅಲ್ಲಿಂದಲೇ ಶುರುವಾಗ್ತದೆ ಅಂತೇಳಿ. ಯಾಕಂದರೆ ಅವರ ಕಚೇರಿಗೆ ಹೋದ್ದು ಮಾತ್ರ ಮಂಜೂರಾಗುವಂಥದ್ದು. ಅಕ್ರಮ ಸಕ್ರಮದ ಪ್ರೊಸೀಜರ್ ಹೇಗೆ ಅಂದರೆ, ಒಬ್ಬ ಅರ್ಜಿ ಕೊಟ್ಟವ ವಿಲೇಜ್ ಅಕೌಂಟೆಂಟ್ ಏನು ಗ್ರಾಮಾಧಿಕಾರಿ ಇದ್ದಾನೆ, ಅವ ಫೈಲ್ ಪುಟ್ಟಪ್ ಮಾಡಿ RIಗೆ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರಲ್ಲಿಗೆ ಹೋಗಿ ಅವರು ಅದನ್ನು ಸರ್ಟಿಫೈ ಮಾಡಿ ತಹಸೀಲ್ದಾರ್ ದಸ್ಕತ್ ಹಾಕಿ ಎಲಿಜಿಬಲ್ ಇದ್ದರೆ ಅದನ್ನು ಕಮಿಟಿಗೆ ಇಡಬೇಕು. ಅವತ್ತು ಶಾಸಕರ ನೇತೃತ್ವದ ಕಮಿಟಿ ಅದನ್ನು ಮಂಜೂರು ಮಾಡುವಂಥದ್ದು. ಇದು ಪ್ರೊಸೀಜರ್. ಎಲ್ಲಿಯೂ ಶಾಸಕರ ಕಚೇರಿಗೆ ಹೋಗಬೇಕು ಅಂತ ಎಲ್ಲಿ ಅಲ್ಲಿ ಉಲ್ಲೇಖ ಇಲ್ಲ. ಇವತ್ತು 100ಕ್ಕೆ 100 ರಾಜಕೀಕರಣ ಮಾಡುವಂಥ ಕೆಲಸ ಈ ಅಕ್ರಮ ಸಕ್ರಮ ಮತ್ತು 94C ಮಾಡ್ತಾ ಇದ್ದಾರೆ. 94C ಮತ್ತು CC ನೇರವಾಗಿ ತಹಸೀಲ್ದಾರಿಗೆ ಅಧಿಕಾರ ಇರುವಂಥದ್ದು. ಅದರಲ್ಲಿ ಯಾವುದೇ ಶಾಸಕರ ಪಾತ್ರ ಇಲ್ಲ, ಅದಕ್ಕೆ ಯಾವುದೇ ಕಮಿಟಿ ಇಲ್ಲ. VA, RI, tahsildar 3 ಜನ ಸೇರಿ ಅವನಿಗೆ ಅರ್ಹತೆ ಇದ್ದರೆ ಆ ಒಂದು 94Cಯಲ್ಲಿ ಅವನಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಅವಕಾಶ ಇರುವಂಥದ್ದು. ಆದರೆ ಇವತ್ತು ಪುತ್ತೂರಲ್ಲಿ ಅದಕ್ಕೆ ವ್ಯತಿರಿಕ್ತವಾಗಿ ನಡೀತಾ ಇದೆ.
ಇದನ್ನೆಲ್ಲ ನೋಡುವಾಗ ನಮ್ಗೆ ಕಾಣ್ತದೆ, ನಮ್ಮ ತಹಸೀಲ್ದಾರ್ ಕೂಡ ಪರಾರಿ ಆಗಬೇಕಿದ್ರೆ, ಹಿಂದಿನ ತಹಸೀಲ್ದಾರರು, ನಿಕಟಪೂರ್ವ ತಹಸೀಲ್ದಾರರು ಕಾಂಗ್ರೆಸ್ ವಕ್ತಾರ ಅಂತೇಳಿ ವರ್ತಿಸ್ತಾ ಇದ್ರು. ಶಾಸಕರನ್ನು ಹೊಗಳುವುದರಲ್ಲಿ ಬಹುಶಃ ಕಾಂಗ್ರೆಸ್ ಕಾರ್ಯಕರ್ತರಿಗಿಂತ ಒಂದು ಹೆಜ್ಜೆ ಮುಂದಿದ್ದರು. ಮೊನ್ನೆ ಬಂದವರು ಕೂಡ ಇಂಥ ಶಾಸಕರು ಇದ್ದರೆ ಏನು ಮಾಡ್ಬೋದು ಪುತ್ತೂರಿನಲ್ಲಿ ಅಂತ ಹೇಳಿದ್ದಾರೆ. ಇವರು ಕೂಡ ಕಾಂಗ್ರೆಸ್ ವಕ್ತಾರರಂತೆ ನಡ್ಕೊಂಡಿದ್ದು ಬಹುಶಃ ಮೊನ್ನೆ ಪರಾರಿಯಾಗಿ ಶಾಸಕರ ಮನೆಗೆ ಇಲ್ಲಾಂದರೆ ಶಾಸಕರ ಕಚೇರಿಗೆ ಅವರು ಹೋಗಿರ್ಬೋದು ಅಂತ ಜನ ಮಾತಾಡ್ತಾ ಇದ್ದಾರೆ ಇವತ್ತು. ಯಾಕಂದರೆ ರಕ್ಷಣೆಗೋಸ್ಕರ ಬಹುಶಃ ಅಲ್ಲಿರ್ಬೋದು ಅಂತೇಳಿ ಜನ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ಪುತ್ತೂರಿನಲ್ಲಿ ಈ ಭ್ರಷ್ಟಾಚಾರವನ್ನು ಪೋಷಣೆ ಮಾಡುವಂಥ ಕೆಲಸ ಆಗ್ತಾ ಇದೆ. ಇಲ್ಲೊಬ್ಬರು ದಕ್ಷ ಅಧಿಕಾರಿ ಇದ್ದರು, ಮಧು ಮನೋಹರ್ ಅಂತೇಳಿ, ಪೌರಾಯುಕ್ತರು ನಗರಸಭೆ. ಇನ್ನೊಬ್ಬರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ CDPO Shrimati Srilatha ಅಂತೇಳಿ ಒಬ್ಬ ದಕ್ಷ ಅಧಿಕಾರಿನಿದ್ದರು. ಸಹಾಯಕ ಆಯುಕ್ತರ ಅಂತ ಗಿರೀಶ್ ನಂದನ್ ಒಬ್ಬರು ಎಕ್ಸ್ ಮಿಲಿಟ್ರಿ AC ಅವರಿದ್ದರು. ಇವತ್ತು ಅಂಥವರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ತಾಳಕ್ಕೆ ತಕ್ಕಂತೆ ಕುಣಿಯುವಂಥ ಅಧಿಕಾರಿಗಳನ್ನು ಇಲ್ಲಿ ಹಾಕಿ ಒಟ್ಟು ಅದಕ್ಷ ಅಧಿಕಾರಿಗಳ ಮುಖಾಂತರ ಭ್ರಷ್ಟಾಚಾರವನ್ನು ಪೋಷಣೆ ಮಾಡುವಂಥ ಕೆಲಸ ಇವತ್ತು ಪುತ್ತೂರಿನಲ್ಲಿ ಆಗ್ತಾ ಇದೆ. ಈ ಎಲ್ಲ ಸಂಗತಿಗಳನ್ನು ಕಂಡಾಗ ಪುತ್ತೂರಿನಲ್ಲಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ತಾಲೂಕು ಕಚೇರಿಯಲ್ಲಿ ನಮ್ಮ ಕಂದಾಯ ಸಚಿವರಂತ ಕೃಷ್ಣ ಬೈರೇಗೌಡರೊಮ್ಮೆ ಹೇಳಿದರು, ಒಂದು ತಾಲೂಕು ಕಚೇರಿಗೆ ವಿಸಿಟ್ ಮಾಡುವಾಗ ಅಲ್ಲಿ ಭ್ರಷ್ಟಾಚಾರ ಎಷ್ಟಿದೆ ಅಂತೇಳಿ ಅವರಿಗೆ ಅಲ್ಲಿ ಹೋದಾಗ ಗೊತ್ತಾಯಿತು. ನೀವು ಯಾವುದಾವುದಕ್ಕೆ ಎಷ್ಟೆಷ್ಟು ದುಡ್ಡು ಅಂತೇಳಿ ಲಂಚ ಕೊಡಬೇಕು ಅಂತೇಳಿ ಲಿಸ್ಟ್ ಹಾಕಿ, ಹೋಟೆಲಲ್ಲಿ ನಮಗೆ ಮೆನು ಕೊಡ್ತಾರಲ್ಲ, ಯಾವುದಕ್ಕೆ ತಿಂಡಿದು ನಾವು ಪಾನೀಯದ ಮೆನು ಕೊಟ್ಟಾಗೆ ಹಾಕಿ. ನಾನು ಹೇಳುವಂಥದ್ದು ಪುತ್ತೂರು ತಾಲೂಕು ಕಚೇರಿಯಲ್ಲಿ ಕೂಡ ನಿಮ್ಮ ಒಂದು ಏನು ಲಂಚದ ಒಂದು ಮೆನು ಹಾಕಿ ಅಂತೇಳಿ ಜನ ಮಾತಾಡಲಿಕ್ಕಿಲ್ಲಲ್ಲ, ಅಷ್ಟು ಕೊಟ್ಟು ಅವರ ಕೆಲಸ ಮಾಡಿಕೊಂಡು ಹೋಗ್ತಾರೆ. ಈ ರೀತಿಯಾಗಿ ನಮ್ಮ ಪುತ್ತೂರಿನಲ್ಲಿ ಭ್ರಷ್ಟಾಚಾರ ಬೆಳೆದಿದೆ. ಇವತ್ತು ಎಲ್ಲ ಕಚೇರಿ, ಒಂದು ತಾಲೂಕು ಕಚೇರಿಯ ಒಬ್ಬ ಸಾಮಾನ್ಯ ಗುಮಾಸ್ತ ಇಷ್ಟು ಲಂಚ ಒಂದು NOC ಕೇಳ್ತಾನಂತಾದರೆ ಬಹುಶಃ ಗ್ರಾಮ ಮಟ್ಟದಿಂದ ನಮ್ಮ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳು ಹೇಗಿರ್ಬೋದು ಅಂತೇಳಿ ನಾವು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಸರ್ಕಾರ ಈ ಒಂದು ಭ್ರಷ್ಟಾಚಾರವನ್ನು ಪೋಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಜನಪ್ರತಿನಿಧಿಗಳು ಕೂಡ ಪ್ರೋತ್ಸಾಹ ಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭ್ರಷ್ಟರನ್ನೇ ಇಲ್ಲಿ ಹಾಕಿ ಮತ್ತಷ್ಟು ಭ್ರಷ್ಟ ಇಲಾಖೆಯನ್ನಾಗಿ ಮಾಡುವಂಥ ಕೆಲಸ ಇವತ್ತು ಸರ್ಕಾರ ಮತ್ತು ನಮ್ಮ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಹುಶಃ ಭಾರತೀಯ ಜನತಾ ಪಾರ್ಟಿ ಇದನ್ನು ಗಂಭೀರವಾಗಿ ತಗೊಂಡಿದೆ. ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೂ ಸಿದ್ಧರಾಗಿದ್ದೇವೆ. ಇಂಥ ಭ್ರಷ್ಟಾಚಾರವನ್ನು ನಾವು ಸಹಿಸಿಕೊಳ್ಳುವುದಿಲ್ಲ. ಜನರಿಗೆ ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಅಧಿಕಾರಿಗಳು ಬೇಕು. ಇವತ್ತು ಅಕ್ರಮ ಸಕ್ರಮ ಒಂದು ಶಾಸಕರ ಕಚೇರಿಗೆ ಹೋಗದೆ ನೇರವಾಗಿ ತಹಸೀಲ್ದಾರ್ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು. 94Cಯಲ್ಲಿ ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೋ ಅವರಿಗೂ ತಕ್ಷಣ ಆ ಮನೆ ನಿವೇಶನ ಮಂಜೂರು ಮಾಡುವಂಥ ಅರ್ಹತೆಯ ಆಧಾರದಲ್ಲಿ ಮಾಡಬೇಕು ಅಂತೇಳಿ ತಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಕೂಡದ.
ಕೂಡದ ಬಗ್ಗೆ ಬಹುಶಃ ಮೊನ್ನೆ ಭ್ರಷ್ಟಾಚಾರ ಎಷ್ಟಿದೆ ಅಂತೇಳಿ ಕಾಂಗ್ರೆಸ್ ನಾಯಕ ಮಹಮ್ಮದ್ ಅಲಿ ಅವರೇ ಉಲ್ಲೇಖ ಮಾಡಿದರು. ನಾವು ಹೇಳಬೇಕಾಗಿಲ್ಲ, ಕಾಂಗ್ರೆಸ್ ನಾಯಕರೇ ಇವತ್ತು ಪುತ್ತೂರು ನಗರಾಭಿವೃದ್ಧಿ ಯಲ್ಲಿ ಯಾವ ರೀತಿಯ ಭ್ರಷ್ಟಾಚಾರ ಇದೆ ಪ್ರಾಧಿಕಾರದಲ್ಲಿ ಅಂತೇಳಿ ಉಲ್ಲೇಖ ಮಾಡ್ತಾರೆ. ಅಲ್ಲಿ ಸೆಕ್ರೆಟರಿ ಹೇಗಿದ್ದಾನೆ ಅಂತೇಳಿ. ಇನ್ನು ಬಹುಶಃ ಒಂದೊಂದೇ ಕಾಂಗ್ರೆಸ್ ಕಾರ್ಯಕರ್ತರು ಇದರ ಬಗ್ಗೆ ಹೇಳ್ಬೋದು, ಪಂಚಾಯತಿನಲ್ಲಿ ಅವರು ಆರಾಮ ಮಾಡ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಂದರೆ ಪುತ್ತೂರಿನ ಯಾವುದೇ ಇಲಾಖೆ ಇವತ್ತು ಭ್ರಷ್ಟಾಚಾರದಿಂದ ಮುಕ್ತ ಆಗಿಲ್ಲ ಅಂತೇಳಿ, ಎಲ್ಲ ಇಲಾಖೆಯಲ್ಲಿ ಇಂಥ ಒಂದು ಭ್ರಷ್ಟಾಚಾರ ಇದೆ ಅಂತೇಳಿ. ಈ ರೀತಿಯಾಗಿ ಬಹುಶಃ ಇವತ್ತು ಕಾಂಗ್ರೆಸ್ಸಿನ ನಾಯಕರೇ ಹೇಳಬೇಕಿದ್ರೆ ಯಾವ ಗಂಭೀರ ಪರಿಸ್ಥಿತಿಗೆ ಈ ಭ್ರಷ್ಟಾಚಾರ, ಈ ಲಂಚಾವತಾರ ಪುತ್ತೂರಲ್ಲಿ ಇದೆ ಅಂತೇಳಿ ನಾನು ಮತ್ತೊಮ್ಮೆ ಅದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ.